ನಾನಾ ಭಾಗಗಳ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳನ್ನು ಒಂದೇ ಸೂರಿನಡಿ ತರುವಂಥ ಕೆಲಸ ಮಾಡಿದ್ವಿ ಸರ್. ಕಳೆದ ಮೂರು ವರ್ಷಗಳಿಂದ ಈ ಭಾಗದ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಸರ್.
ಟಿ ವಿ ನೈನ್ ಕನ್ನಡ ಸುದ್ದಿವಾಹಿನಿ ಏನು ಅದರದ ಟ್ಯಾಗ್ಲೈನ್ ಇದೆ, ಉತ್ತಮ ಸಮಾಜಕ್ಕಾಗಿ ಅಂತ. ಅದೇ ರೀತಿ ವಿದ್ಯಾರ್ಥಿಗಳ ಒಂದು ಹಿತಾಸಕ್ತಿಯಲ್ಲಿ ಮತ್ತು ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯದಲ್ಲಿ, ಈಗ ಒಂದು ಅಕಾಡೆಮಿಕ್ ಇಯರ್ ಚೇಂಜ್ ಆಗುವಂಥ ಸಮಯ, ಈ ಒಂದು ಸಮಯದಲ್ಲಿ ಅರ್ಥಪೂರ್ಣವಾದ ಮತ್ತು ಟೈಮ್ಲಿ ಒಂದು ಕಾರ್ಯಕ್ರಮವನ್ನು ತಾವು ಮಾಡಿದರೆ ಅದಕ್ಕೆ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಎಜುಕೇಷನ್ ಎಕ್ಸ್ಪೋ ಏನಿದೆ, ಇದು ವಿದ್ಯಾರ್ಥಿಗಳಿಗೆ ಇಲ್ಲಿ ಬಂದು ಹಾಕಿರುವ ಸ್ಟಾಲ್ಗಳು ನೋಡಿದರೆ ಬರೀ ಕರ್ನಾಟಕ ರಾಜ್ಯದ ಇತರ ಜಿ ಎಲ್ಲ ಜಿಲ್ಲೆಗಳ ಒಂದು ವಿದ್ಯಾಸಂಸ್ಥೆಗಳಲ್ಲದೆ ದೇಶದ ಬೇರೆ ಬೇರೆ ರಾಜ್ಯಗಳ ವಿದ್ಯಾಸಂಸ್ಥೆಗಳಲ್ಲಿ ಬಂದಿದೆ ಮತ್ತು ಇತರೆ ನಾನಾ ರೀತಿಯ ವಿದ್ಯಾಸಂಸ್ಥೆಗಳು ವಿವಿಧ ಕೋರ್ಸ್ಗಳನ್ನು ಮಾಡುವಂಥವು ಮತ್ತು ಏನು ಫ್ಯೂಚರಿಸ್ಟಿಕ್ ಕೋರ್ಸ್ಗಳಿದ್ದಾವೆ ಅಂಥ ಕೋರ್ಸ್ಗಳ ನೀಡುವಂಥ ವಿದ್ಯಾಸಂಸ್ಥೆಗಳು ಕೂಡ ಇಲ್ಲಿ ಬಂದಿದೆ. ಈ ಒಂದು ಎಜುಕೇಷನ್ ಎಕ್ಸ್ಪೋ ಈ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಎಜುಕೇಷನ್ ಅಲ್ಲದೆ ಅವರ ಒಂದು ಕರಿಯರನ್ನು, ಫ್ಯೂಚರನ್ನು ಪ್ಲ್ಯಾನ್ ಮಾಡಿಕೊಳ್ಳಿಕ್ಕೆ ಮತ್ತು ದೊಡ್ಡ ಕನಸುಗಳನ್ನು ಕಟ್ಕೊಳ್ಳಿಕ್ಕೆ ಈ ಒಂದು ಎಜುಕೇಷನ್ ಎಕ್ಸ್ಪೋ ಮಾ ಅವರಿಗೆ ಒಂದು ದಾರಿದೀಪ ಆಗಲಿ ಅಂತ ಆಶಿಸುತ್ತಾ, ಅದೇ ರೀತಿ ವಿದ್ಯಾಸಂಸ್ಥೆಗಳೇನು ಬಂದಿದ್ದಾರೆ ಅವರು ಕೂಡ ಅವರು ಮತ್ತು ಸುದ್ದಿವಾಹಿನಿಗಳು ಮತ್ತು ಪೇರೆಂಟ್ಸ್ ಎಲ್ಲರೂ ಸೇರಿಕೊಂಡು ಈ ಮಕ್ಕಳ ಒಂದು ಪೊಟೆನ್ಷಿಯಲ್ ಏನಿದೆ ಅದ್ರ ತಕ್ಕಂತೆ ಅವರಿಗೆ ಒಂದು ಉಜ್ವಲ ಭವಿಷ್ಯವನ್ನು ಕಟ್ಕೊಳ್ಳಿಕ್ಕೆ ಇದು ವಿದ್ಯಾಸ ಈ ಒಂದು ಎಕ್ಸ್ಪೋ ದಾರಿದೀಪ ಆಗಲಿ ಅಂತ ಆಶಿಸುತ್ತಾ, ಮತ್ತೊಂದು ಸಲ ನಾನು ಟಿ ವಿ ನೈನ್ ಕನ್ನಡ ಸುದ್ದಿವಾಹಿನಿಗೆ ಶುಭಾಶಯವನ್ನು ಕೋರುತ್ತೇನೆ.
ನಾನಾ ಭಾಗಗಳ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳನ್ನು ಒಂದೇ ಸೂರಿನಡಿ ತರುವಂಥ ಕೆಲಸ ಮಾಡಿದ್ವಿ ಸರ್. ಕಳೆದ ಮೂರು ವರ್ಷಗಳಿಂದ ಈ ಭಾಗದ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಸರ್.
ಟಿ ವಿ ನೈನ್ ಕನ್ನಡ ಸುದ್ದಿವಾಹಿನಿ ಏನು ಅದರದ ಟ್ಯಾಗ್ಲೈನ್ ಇದೆ, ಉತ್ತಮ ಸಮಾಜಕ್ಕಾಗಿ ಅಂತ. ಅದೇ ರೀತಿ ವಿದ್ಯಾರ್ಥಿಗಳ ಒಂದು ಹಿತಾಸಕ್ತಿಯಲ್ಲಿ ಮತ್ತು ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯದಲ್ಲಿ, ಈಗ ಒಂದು ಅಕಾಡೆಮಿಕ್ ಇಯರ್ ಚೇಂಜ್ ಆಗುವಂಥ ಸಮಯ, ಈ ಒಂದು ಸಮಯದಲ್ಲಿ ಅರ್ಥಪೂರ್ಣವಾದ ಮತ್ತು ಟೈಮ್ಲಿ ಒಂದು ಕಾರ್ಯಕ್ರಮವನ್ನು ತಾವು ಮಾಡಿದರೆ ಅದಕ್ಕೆ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಎಜುಕೇಷನ್ ಎಕ್ಸ್ಪೋ ಏನಿದೆ, ಇದು ವಿದ್ಯಾರ್ಥಿಗಳಿಗೆ ಇಲ್ಲಿ ಬಂದು ಹಾಕಿರುವ ಸ್ಟಾಲ್ಗಳು ನೋಡಿದರೆ ಬರೀ ಕರ್ನಾಟಕ ರಾಜ್ಯದ ಇತರ ಜಿ ಎಲ್ಲ ಜಿಲ್ಲೆಗಳ ಒಂದು ವಿದ್ಯಾಸಂಸ್ಥೆಗಳಲ್ಲದೆ ದೇಶದ ಬೇರೆ ಬೇರೆ ರಾಜ್ಯಗಳ ವಿದ್ಯಾಸಂಸ್ಥೆಗಳಲ್ಲಿ ಬಂದಿದೆ ಮತ್ತು ಇತರೆ ನಾನಾ ರೀತಿಯ ವಿದ್ಯಾಸಂಸ್ಥೆಗಳು ವಿವಿಧ ಕೋರ್ಸ್ಗಳನ್ನು ಮಾಡುವಂಥವು ಮತ್ತು ಏನು ಫ್ಯೂಚರಿಸ್ಟಿಕ್ ಕೋರ್ಸ್ಗಳಿದ್ದಾವೆ ಅಂಥ ಕೋರ್ಸ್ಗಳ ನೀಡುವಂಥ ವಿದ್ಯಾಸಂಸ್ಥೆಗಳು ಕೂಡ ಇಲ್ಲಿ ಬಂದಿದೆ. ಈ ಒಂದು ಎಜುಕೇಷನ್ ಎಕ್ಸ್ಪೋ ಈ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಎಜುಕೇಷನ್ ಅಲ್ಲದೆ ಅವರ ಒಂದು ಕರಿಯರನ್ನು, ಫ್ಯೂಚರನ್ನು ಪ್ಲ್ಯಾನ್ ಮಾಡಿಕೊಳ್ಳಿಕ್ಕೆ ಮತ್ತು ದೊಡ್ಡ ಕನಸುಗಳನ್ನು ಕಟ್ಕೊಳ್ಳಿಕ್ಕೆ ಈ ಒಂದು ಎಜುಕೇಷನ್ ಎಕ್ಸ್ಪೋ ಮಾ ಅವರಿಗೆ ಒಂದು ದಾರಿದೀಪ ಆಗಲಿ ಅಂತ ಆಶಿಸುತ್ತಾ, ಅದೇ ರೀತಿ ವಿದ್ಯಾಸಂಸ್ಥೆಗಳೇನು ಬಂದಿದ್ದಾರೆ ಅವರು ಕೂಡ ಅವರು ಮತ್ತು ಸುದ್ದಿವಾಹಿನಿಗಳು ಮತ್ತು ಪೇರೆಂಟ್ಸ್ ಎಲ್ಲರೂ ಸೇರಿಕೊಂಡು ಈ ಮಕ್ಕಳ ಒಂದು ಪೊಟೆನ್ಷಿಯಲ್ ಏನಿದೆ ಅದ್ರ ತಕ್ಕಂತೆ ಅವರಿಗೆ ಒಂದು ಉಜ್ವಲ ಭವಿಷ್ಯವನ್ನು ಕಟ್ಕೊಳ್ಳಿಕ್ಕೆ ಇದು ವಿದ್ಯಾಸ ಈ ಒಂದು ಎಕ್ಸ್ಪೋ ದಾರಿದೀಪ ಆಗಲಿ ಅಂತ ಆಶಿಸುತ್ತಾ, ಮತ್ತೊಂದು ಸಲ ನಾನು ಟಿ ವಿ ನೈನ್ ಕನ್ನಡ ಸುದ್ದಿವಾಹಿನಿಗೆ ಶುಭಾಶಯವನ್ನು ಕೋರುತ್ತೇನೆ.